ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಹರಿಯುವ ನದಿಗಳು ಮತ್ತು ಉಗಮ ಸ್ಥಾನಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಭೀಮಾ ನದಿ ಉಗಮಸ್ಥಾನ ಭೀಮಾಶಂಕರ, ಮಹಾರಾಷ್ಟ್ರ. ಕೃಷ್ಣಾ ನದಿ ಉಗಮಸ್ಥಾನ ಮಹಾಬಲೇಶ್ವರ, ಮಹಾರಾಷ್ಟ್ರ. ಡೋಣಿ ನದಿ ಉಗಮಸ್ಥಾನ ಜಂತ್, ಮಹಾರಾಷ್ಟ್ರ. ಮಲಪ್ರಭಾ ನದಿ ಉಗಮಸ್ಥಾನ ಕಣಕುಂಬಿ, ಬೆಳಗಾವಿ. ಘಟಪ್ರಭಾ ನದಿ ಉಗಮಸ್ಥಾನ ರಾಮಘಟ್ಟ, ಬೆಳಗಾವಿ. ಮಾಂಜ್ರಾ ನದಿ ಉಗಮಸ್ಥಾನ ಬಾಲಘಟ್ಟ, ಮಹಾರಾಷ್ಟ್ರ. ತುಂಗಭದ್ರಾ ನದಿ ಉಗಮಸ್ಥಾನ ಸಂಸೆ, ಚಿಕ್ಕಮಗಳೂರು. ಕಾವೇರಿ ನದಿ ಉಗಮಸ್ಥಾನ ತಲಕಾವೇರಿ, ಕೊಡಗು. ವೇದಾವತಿ ನದಿ ಉಗಮಸ್ಥಾನ ಜಾವಳಿ, ಚಿಕ್ಕಮಗಳೂರು. ಕಪಿಲಾ ನದಿ ಉಗಮಸ್ಥಾನ ವಯನಾಡು, ಕೇರಳ. ವರದಾ ನದಿ ಉಗಮಸ್ಥಾನ ವರದಮೂಲ, ಶಿವಮೊಗ್ಗ. ಕಾಳಿ ನದಿ ಉಗಮಸ್ಥಾನ ಸೂಪ, ಉತ್ತರ ಕನ್ನಡ. ಲಕ್ಷ್ಮಣ ತೀರ್ಥ ನದಿ ಉಗಮಸ್ಥಾನ ಮುನಿಕಾಡು, ಕೊಡಗು. ಅರ್ಕಾವತಿ ನದಿ ಉಗಮಸ್ಥಾನ ನಂದಿದುರ್ಗ, ಚಿಕ್ಕಬಳ್ಳಾಪುರ. ಶೀಶಾ ನದಿ ಉಗಮಸ್ಥಾನ ದೇವರಾಯನದುರ್ಗ, ತುಮಕೂರು. ಶರಾವತಿ ನದಿ ಉಗಮಸ್ಥಾನ ಅಬುತೀರ್ಥ, ಶಿವಮೊಗ್ಗ. ಅಘನಾಶಿನಿ ನದಿ ಉಗಮಸ್ಥಾನ ಶಂಕರಹೊಂಡ, ಉತ್ತರ ಕನ್ನಡ. ಪಾಲಾರ ನದಿ ಉಗಮಸ್ಥಾನ ಗೌತಮಗುಡ್ಡ, ಕೋಲಾರ. ಕುಮದ್ವತಿ ನದಿ ಉಗಮಸ್ಥಾನ ಹುಚ್ಚು, ಶಿವಮೊಗ್ಗ. ನೇತ್ರಾವತಿ ನದಿ ಉಗಮಸ್ಥಾನ ಸಂಸೆ, ಚಿಕ್ಕಮಗಳೂರು. ನುಂಗು ನದಿ ಉಗಮಸ್ಥಾನ ನೆಲಂಬೂರು, ಕೇರಳ.
ಹಗರಿ ನದಿ ಉಗಮಸ್ಥಾನ ಮುಳ್ಳಯ್ಯನಗಿರಿ, ಚಿಕ್ಕಮಗಳೂರು. ವರಾಹಿ ನದಿ ಉಗಮಸ್ಥಾನ ಆಗುಂಬೆ, ಶಿವಮೊಗ್ಗ. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ಹರಿಯುವ ನದಿಗಳು ಮತ್ತು ಉಗಮ ಸ್ಥಾನಗಳು ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.